ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡಿದ್ದೀನಿ French fries, masala French fries. ತುಂಬ ಚೆನ್ನಾಗಾಗಿತ್ತು, ತುಂಬ ಪರ್ಫೆಕ್ಟಾಗಿ ಆಗಿತ್ತು. ತುಂಬಾ ಚೆನ್ನಾಗಾಗುತ್ತೆ, ತುಂಬ ಸುಲಭವಾಗಿ ಮಾಡ್ಬೋದು, ಬಟ್ ಸ್ವಲ್ಪ ಟೈಮ್ ತೊಗೊಳತ್ತೆ. Masala french fries ಮಾಡೋದಕ್ಕೆ ನಾನು ಮೊದಲಿಗೆ ನೋಡಿ ಆಲೂಗಡ್ಡೆ ಈ ಸೈಜ್ನ ದೊಡ್ಡ ದೊಡ್ಡ ಆಲೂಗಡ್ಡೆ ನಾನು ತೊಗೊಂಡಿದ್ದೀನಿ. ಒಂದು ಕೆ ಜಿ ಆಲೂಗಡ್ಡೆ ತೊಗೊಂಡೆ. ತೊಗೊಂಡು ತೊಳೆದ್ಬಿಟ್ಟು ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದಿರೋ ಆಲೂಗಡ್ಡೆ ಅಷ್ಟೂ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೀರಲ್ಲಿ ಹಾಕಿಲ್ಲ ಅಂದರೆ ಆಲೂಗಡ್ಡೆ ಕಪ್ಪಗಾಗತ್ತೆ, ಅದಕ್ಕೋಸ್ಕರ ಸಿಪ್ಪೆ ತೆಗೆದಿರೋ ಆಲೂಗಡ್ಡೆನ ನೋಡಿ ನಾನು ಈ ರೀತಿ ಹೆಚ್ಕೋತೀನಿ. ಹೀಗೆ ಈ ರೀತಿ ಹೆಚ್ಚಿಬಿಟ್ಟು ಮತ್ತು ನಾನು ಅದನ್ನು ನೀರಲ್ಲಿ ಹಾಕ್ತೀನಿ. ಅಷ್ಟು ಆಲೂಗಡ್ಡೆನೂ ಇದೇ ರೀತಿ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿರ್ತೀನಿ. ಈಗ ಹೆ ಆಲೂಗಡ್ಡೆ ಎಲ್ಲ ಹೆಚ್ಚಿ ಆದಮೇಲೆ ನಾನು ಸ್ಟೌವ್ ಮೇಲೆ ನೀರು ಕುದಿಯೋದಕ್ಕಿಟ್ಟಿದ್ದೀನಿ. ನೀರಿಗೆ ಉಪ್ಪು ಹಾಕ್ಬಿಟ್ಟು ಕುದಿಯೋದಕ್ಕಿಟ್ಟಿದ್ದೆ. ಕುದೀತಾ ಇರೋ ನೀರಿಗೆ ಹೆಚ್ಚಿಟ್ಟಿರೋಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಒಂದು ಅರ್ಧದಷ್ಟು ಬೇಯಬೇಕು. ಆಲೂಗಡ್ಡೆ ಬೇಯೋದಕ್ಕಿಟ್ಮೇಲೆ ಆಲೂಗಡ್ಡೆ ಮೇಲೆ ಗಮನ ಇರಲಿ, ಸ್ವಲ್ಪ ಹೆಚ್ಚು ಬೆಂದ್ರೂ ಚೆನ್ನಾಗಾಗಲ್ಲ, ಅದು ಫ್ರೆಂಚ್ ಫ್ರೈಸ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಬೇಯೋದಕ್ಕಿಟ್ಟಾಗ ಆಲೂಗಡ್ಡೆ ಮೇಲೆ ಗಮನ ಇರಲಿ. ಈಗ ನಾನು ತೋರಿಸ್ತೀನಿ ನೋಡಿ, ಮುರಿದ್ರೆ ಈ ರೀತಿ ಬರಬೇಕು, ಅಷ್ಟು ಬೆಂದರೆ ಸಾಕು. ನೋಡಿ ಈ ರೀತಿ ಈ ರೀತಿ ಇಷ್ಟು ಬೆಂದರೆ ಸಾಕು. ಈಗ ಆಲೂಗಡ್ಡೆನ ನೀರಿಂದ ಸಪ್ರೇಟ್ ಮಾಡ್ತೀನಿ. ಸರಿಯಾಗಿ ಸ್ವಲ್ಪನೂ ನೀರಿಲ್ಲದಂಗೆ ಸೋಸ್ಕೋಬೇಕು. ಈಗ ಆಲೂಗಡ್ಡೆನ ನಾನು ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ಇದು ಮತ್ತು ಬಟ್ಟೆಯಲ್ಲಿ ಒರೆಸೋದೇನು ಬೇಡ, ಒಂದು ಐದು ನಿಮಿಷ ಇದೇ ರೀತಿ ಬಿಟ್ಟರೆ ಸಾಕು.
ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕಬೇಕಾಗತ್ತೆ, ನಾವು ಬೇಯಬೇಕಾದ್ರೆ ಕೂಡ ಉಪ್ಪು ಹಾಕಿರ್ತೀವಿ. ಆಮೇಲೆ ಖಾರದ ಪುಡಿ ಹಾಕಿದ್ದೀನಿ, ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಮತ್ತು ಜಿಂಜರ್ ಪೌಡರ್. ಜಿಂಜರ್ ಪೌಡರ್ ಶುಂಠಿ ಪೌಡರ್ ಇಲ್ಲ ಅಂದರೆ ಶುಂಠಿ ಪೇಸ್ಟ್ ಹಾಕ್ಬೋದು. ಆಮೇಲೆ ನಾನು ಒಂದು ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಈಗ ಇದಿಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊತೀನಿ. ಕಾರ್ನ್ಫ್ಲೋರ್ ಏನಾದ್ರು ಸಾಕಾಗ್ತಾಯಿಲ್ಲ ಅಂದರೆ ಕಲಸುವಾಗ ಗೊತ್ತಾಗತ್ತೆ, ಮತ್ತೆ ಬೇಕನ್ಸಿದ್ರೆ ಮತ್ತೆ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ನೀರು ಚಿಮ್ಸ್ಕೊಂಡು ನಾನು ಕಲಿಸ್ತೀನಿ, ಆಲೂಗಡ್ಡೆಗೆ ಮಸಾಲ ಸರಿಯಾಗಿ ಹಿಡೀಲಿ ಅಂತ. ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಚಿಮ್ಸ್ಕೊಂಡು ಕಲಸಿದ್ರೆ ಸಾಕು. ನಾನು ಸ್ಟವ್ ಮೇಲೆ ಎಣ್ಣೆ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಕಾದಿದೆಯಾ ಅಂತ ಚೆಕ್ ಮಾಡಿದೆ. ಒಂದು ಚಿಕ್ಕ ಆಲೂಗಡ್ಡೆ ಪೀಸ್ ಹಾಕಿ ಕಾದಿದೆಯಾ ಅಂತ ಚೆಕ್ ಮಾಡಿ ಆದಮೇಲೆ ಈಗ ನಾನು ಫ್ರೆಂಚ್ ಫ್ರೈಸ್ನ ಫ್ರೈ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ಮೊದಲಿಗೆ ಫ್ರೆಂಚ್ ಫ್ರೈಸ್ನ ಎಣ್ಣೆಯಲ್ಲಿ ಹಾಕಿದ ಮೇಲೆ ಒಂದು ನಿಮಿಷ ಮುಟ್ಟಕ್ಕೆ ಹೋಗಬೇಡಿ. ಆಮೇಲೆ ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡಬೇಕು. ಮೊದಲಿಗೆ ನಾನು ಒಂದು ಎರಡು ನಿಮಿಷ ಫ್ರೈ ಮಾಡ್ತೀನಿ ಅಷ್ಟೇ. ಮೊದಲಿಗೆ ಒಂದೆರಡು ನಿಮಿಷ ಫ್ರೈ ಮಾಡಿ ತೆಗೆದುಬಿಟ್ಟು ಮತ್ತೊಂದು ಸಾರಿ ನಾನು ಫ್ರೈ ಮಾಡ್ತೀನಿ, ಯಾಕೆಂದರೆ ಚೆನ್ನಾಗಿ ಗರಿಗರಿಯಾಗಿ ಬರಲಿ ಅಂತ. ನಿಮಗೇನಾದ್ರು ತುಂಬ ಗರಿಗರಿಯಾಗಿ ಬೇಡ, ಸ್ವಲ್ಪ ಸಾಫ್ಟಾಗೇ ಇದ್ದರೂ ಪರವಾಗಿಲ್ಲ ಅನ್ನೋದಾದರೆ ಮೊದಲನೇ ಸರಿಯೇ ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡಿ ತೆಗಿಬೋದು. ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿತ್ತು. ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಕೆ ಜಿ ಆಲೂಗಡ್ಡೆ ತೊಗೊಂಡ್ರೆ ಎಷ್ಟೊಂದು ಫ್ರೆಂಚ್ ಫ್ರೈಸ್ ಆಗುತ್ತೆ. ಈ ರೀತಿ ಅಷ್ಟನ್ನು ಒಂದು ಸರಿ ಫ್ರೈ ಮಾಡಿ ತೆಗೆದಿಟ್ಟಿದ್ದೀನಿ. ಈಗ ಇದು ಸಾಫ್ಟಾಗೇ ಇದೆ, ಹಾಗಾಗಿ ನಾನು ಮತ್ತೊಂದು ಸಾರಿ ಇದನ್ನು ಫ್ರೈ ಮಾಡ್ತೀನಿ. ಶುರುವಿಂದ ಕೊನೆವರೆಗೂ ಸ್ಟವ್ನ ಉರಿ ಒಂದೇ ಥರ ಇರಲಿ, ಆವಾಗ ಎಣ್ಣೆ ಜಾಸ್ತಿ ಎಳೆಯೋದಿಲ್ಲ, ಚೆನ್ನಾಗಾಗತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಫ್ರೈ ಮಾಡಿ.
ಈಗ ನೋಡಿ, ನಾನು ಸೆಕೆಂಡ್ ಟೈಮ್ ಫ್ರೈ ಮಾಡಿದ್ದೀನಿ. ಇದೀಗ ಆಗಿದೆ. ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿದರೆ ಗರಿಗರಿಯಾಗಿ ಮಸಾಲಾ french fries ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.